ಸೊ ನಮಸ್ಕಾರ ಫ್ರೆಂಡ್ಸ್, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ನಿಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ, ಸೊ ನನಗೆ ಯಾವಾಗ ಇಂಪಾರ್ಟೆಂಟ್ ಮಾಹಿತಿ ಸಿಗುತ್ತೆ ಆವಾಗ ಮಾತ್ರ ನಾನು ವಿಡಿಯೋನ ಮಾಡ್ತೀನಿ, ಇಲ್ಲಾಂದರೆ ನಾನು ವಿಡಿಯೋನ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಇವತ್ತಿನ ಮಾಹಿತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಿ, ನಿಮಗೆ ಇದರಲ್ಲಿರೋ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕೆಂದರೆ ನಾನು ವಿಡಿಯೋ ಮಾಡೋದೇ ಯಾವಾಗಾದರೂ ಇಂಪಾರ್ಟೆಂಟ್ ಮಾಹಿತಿ ಸಿಕ್ಕಾಗ ಮಾತ್ರ. ಸೊ ಅದಕ್ಕೋಸ್ಕರ ಇವತ್ತೊಂದು ಇಂಪಾರ್ಟೆಂಟ್ ಮಾಹಿತಿ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮತ್ತು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತೇನಾದರೂ ನಿಮಗೆ ಡೌಟ್ಸ್ ಇದ್ದರೂ ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಈಗ ಅದು ಸದ್ಯದಲ್ಲಿ ನನಗೆ ಬರ್ತಿರೋ ಕಮೆಂಟ್ಸ್ ಪ್ರಕಾರ ಏನಿದೆ ಅಂದರೆ, ಈಗ 12, 13, 14, 15ನೇ ಕಂತಿನ ಅಮೌಂಟ್ ಇನ್ನೂವರೆಗೂ ಬಂದಿಲ್ಲ. ಸೊ ಈಗ 16ನೇ ಕಂತು ಬರುತ್ತೆ ಅಂತ ನೀವು ಹೇಳ್ತಿದ್ದೀರಾ. ಸೊ ನಮ್ಗೆ ಇನ್ನೂ 12, 13ನೇ ಕಂತಿನ ಅಮೌಂಟೇ ಬಂದಿಲ್ಲ. ಸೊ ಏನು ಮಾಡಬೇಕು? ಸೊ ಮೊದಲನೇದಾಗಿ ಈಗ ಯಾರಿಗೆಲ್ಲ ಈಗ 15ನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಬಂದಿದೆ, ಸೊ ಅವರಿಗೂ ಆದಷ್ಟು ಬೇಗ ಈಗ 16ನೇ ಕಂತಿನ ಅಮೌಂಟ್ ಬರುತ್ತೆ. ಸೊ ಯಾಕೆ ಈಗ ಲೇಟ್ ಆಗ್ತಿದೆ ಅಂತ ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಆಕ್ಸಿಡೆಂಟ್ ಆಗಿರೋ ಕಾರಣಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ತಿದೆ. ಸೊ ಅವರೇನಾದರೂ ಇದ್ದಿದ್ದರೆ ಏನೆಲ್ಲ ತಾಂತ್ರಿಕ ದೋಷ ಏನೇ ಇದ್ದರೂ ಕೂಡ ಅವರು ಅದನ್ನು ನೋಡಿ ಪರಿಶೀಲನೆ ಮಾಡಿ ಅದನ್ನು ಸರಿ ಮಾಡ್ತಿದ್ರು. ಸೊ ಈಗ ಅದಕ್ಕೆ ಅದು ಆಗ್ತಿಲ್ಲ. ಸೊ ಅದಕ್ಕೋಸ್ಕರ 16ನೇ ಕಂತಿನ ಅಮೌಂಟ್ ಲೇಟ್ ಆಗ್ತಿದೆ. ಆದರೆ ಇದೇ ತಿಂಗಳಲ್ಲಿ ಬರುತ್ತೆ. 25ನೇ ತಾರೀಕು ಮುಂದೆ ನಿಮ್ಮ ಅಕೌಂಟ್ಗೆ, ಅಂದರೆ ಇದೇ ತಿಂಗಳು 20ರಿಂದ 25ನೇ ತಾರೀಕು ಒಳಗಡೆ 16ನೇ ಕಂತಿನ ಅಮೌಂಟ್ ಬರುತ್ತೆ. ಸೊ ಈ ತಿಂಗಳು ಮುಗಿಯೋದ್ರೊಳಗಡೆ 16ನೇ ಕಂತಿನ ಅಮೌಂಟ್ 2000 ರೂಪಾಯಿ ಬರುತ್ತೆ. ಆದರೆ ನಿಮಗೆ ನಾನು ವಿಡಿಯೋ ಥಂಬ್ನೇಲ್ ನೋಡಿ ನೋಡಿ ನಿಮಗೆ ಅರ್ಥ ಆಗಿರಬೇಕು. ಸೊ ಪ್ರತಿ ತಿಂಗಳು ಇನ್ನು ಮುಂದೆ ಗೃಹಲಕ್ಷ್ಮಿಯರಿಗೆ 3000 ರೂಪಾಯಿ ಅಂತ ಹೇಳ್ತಿದ್ದಾರಲ್ಲ ಅಂತ. ಸೊ ಈಗ ಅದ್ರ ಬಗ್ಗೆ ಕೂಡ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನು ಮುಂದೆ ಈಗ 2000 ರೂಪಾಯಿ ಅಲ್ಲ, 3000 ರೂಪಾಯಿ ಬರೋ ಸಾಧ್ಯತೆ ತುಂಬ ಇದೆ. ಅದು ಮುಂದಿನ ತಿಂಗಳಿಂದನೇ ಸ್ಟಾರ್ಟ್ ಆಗ್ಬೋದು. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇರಬೇಕು. ಸೊ ಅದು ಕೂಡ KYC ಆಗಿರಬೇಕು. ಸೊ ಈಗ KYC ಆಗಿಲ್ಲ ಅಂದರೆ gruhalakshmi amount ಕೂಡ ಬರೋದಿಲ್ಲ, ಮತ್ತು ಇದು ಕೂಡ ಬರೋದಿಲ್ಲ. ಅಂದರೆ ಏನಿದೆ ನೆಕ್ಸ್ಟು ಹೆಚ್ಚುವರಿ 1000 ರೂಪಾಯಿ ಕೂಡ ಬರೋದಿಲ್ಲ. ಮತ್ತು ಇದರ ಜೊತೆಗೆ ಈಗ ಅನ್ನಭಾಗ್ಯ ಯೋಜನೆ ಅಮೌಂಟ್ ಯಾರಿಗೆಲ್ಲ ಬಂದಿದೆ, ಈಗ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ 3-4 ತಿಂಗಳಾಯಿತು ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಬಂದಿಲ್ಲ. ಅದನ್ನು ಕೂಡ ಈಗ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಈಗ ಮೋದಿ ಸರ್ಕಾರದಿಂದ ಮತ್ತೊಂದು ಯೋಜನೆ ಏನು ಬರ್ತಿದೆ ಅಂದರೆ, ಈಗ ಮಹಾರಾಷ್ಟ್ರದಲ್ಲಿ ಕೂಡ ಒಂದು ಹೊಸ ಯೋಜನೆಯನ್ನು ಮಾಡಿದ್ದಾರೆ. ಸೊ ಮಹಿಳೆಯರಿಗೆ 2100 ರೂಪಾಯಿ. ಸೊ ಈಗ ಈ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಈಗ 2000 ರೂಪಾಯಿ, 1500 ರೂಪಾಯಿ ಪ್ರತಿ ತಿಂಗಳ ಮಾಡಿದ್ದಾರೆ. ಆದರೆ ಈಗ ಮೋದಿ ಸರ್ಕಾರದಿಂದ ಮತ್ತೊಂದು ಯೋಜನೆ ಏನು ಮಾಡ್ತಿದ್ದಾರೆ ಅಂದರೆ, ಇನ್ನು ಪೂರ ದೇಶಕ್ಕೆ, ಅಂದರೆ ಪೂರ್ತಿ ದೇಶಕ್ಕೆ ಮಹಿಳೆಯರಿಗೆ 1000 ರೂಪಾಯಿಯನ್ನು ಕೊಡುವ ನಿರ್ಧಾರವನ್ನು ಮಾಡ್ತಿದ್ದಾರೆ. ಸೊ ಆದಷ್ಟು ಬೇಗ ಇದನ್ನು ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಚಾಲನೆ ಫೆಬ್ರವರಿ ಅಂದರೆ ಮುಂದಿನ ತಿಂಗಳಲ್ಲೇ ಕೊಡೋ ಸಾಧ್ಯತೆ ತುಂಬ ಇದೆ. ಸೊ ಈಗ ಇದು 1000 ರೂಪಾಯಿ ಹಿಡ್ಕೊಂಡು ಮತ್ತು gruhalakshmi 2000 ರೂಪಾಯಿ ಹಿಡ್ಕೊಂಡ್ರೆ, ಸೊ ಒಟ್ಟಿಗೆ ನಿಮಗೆ 3000 ರೂಪಾಯಿ ಇನ್ನು ಮುಂದೆ ಮಹಿಳೆಯರಿಗೆ ₹3000 ಬರೋ ಸಾಧ್ಯತೆ ತುಂಬ ಇದೆ ಫ್ರೆಂಡ್ಸ್. ಸೊ ಇದ್ರ ಬಗ್ಗೆ ಈಗ ನಿಮಗೆ ಮುಂದಿನ ತಿಂಗಳಲ್ಲಿ ಏನಿದೆ ಮತ್ತೊಂದು ಹೆಚ್ಚುವರಿ ₹1000 ಏನಿದೆ ಸೊ ಮೋದಿ ಸರ್ಕಾರದಿಂದ ಬರೋ ಸಾಧ್ಯತೆ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಕ್ತು ಅಂದರೆ ನಿಮಗೆ ಆದಷ್ಟು ಬೇಗ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆಲ್ಲ ಏನೆಲ್ಲ ಮಾಡಬೇಕು, ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅಂತ. ಸೊ ನೀವೇನು ಮಾಡಬೇಕು, ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ಗೆ ಈ ವಿಡಿಯೋನ ನೋಡ್ತಿದ್ರೆ, ಯಾಕೆಂದರೆ ನಾನು ನೆಕ್ಸ್ಟ್ ಇದೇ ಬಗ್ಗೆ ಮತ್ತೇನಾದರೂ ಹೊಸ ಮಾಹಿತಿ ಸಿಕ್ತು ಅಂದರೆ ನಾನು ಇದೇ ಚಾನಲ್ನಲ್ಲಿ ಒಂದು ವಿಡಿಯೋ ಮಾಡಿ ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸದ್ಯದಲ್ಲಿ ಏನು ಮಾಹಿತಿ ನನಗೆ ಸಿಕ್ಕಿದೆ ಆ ಮಾಹಿತಿ ತಿಳಿಸೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದೆ. ಸೊ ಮತ್ತೇನಾದರೂ ಹೊಸ ಮಾಹಿತಿ ಬೇಕು ಅಂದರೂ ಕೂಡ ನೀವು ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಇವತ್ತಿನ ಮಾಹಿತಿ ಇಷ್ಟೇ ಆಗಿತ್ತು. ಮತ್ತೇನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮುಖಾಂತರ ನೀವು ನಮಗೆ ಕೇಳ್ಬೋದು ಏನೇ ಡೌಟ್ಸ್ ಇದ್ದರೂ. ಮತ್ತು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಸಿಗೋಣ, ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.